ನಾಡಿನಾದ್ಯಂತ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಹಬ್ಬ ಆಚರಣೆ ಮಾಡಲಾಗ್ತಾ ಇದೆ. ಮನೆ ಮನಗಳಲ್ಲಿ ವರಮಹಾಲಕ್ಷ್ಮಿಯ ಧ್ಯಾನವನ್ನ ಮಾಡಲಾಗ್ತಾ ಇದೆ. ಬೆಳ್ಳಂ ಬೆಳಿಗ್ಗೆಯೇ ಲಕ್ಷ್ಮಿಗೆ ವಿಶೇಷವಾಗಿ ಅಲಂಕಾರವನ್ನ ಮಾಡಿ ಪೂಜೆಯನ್ನ ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಮಾರುಕಟ್ಟೆಗಳಲ್ಲಿ ಖರೀದಿಯ ಭರಾಟೆ ಕೂಡ ಜೋರಾಗಿ ಸಾಗ್ತಾ ಇದೆ. ಮುಂಜಾನೆ ಐದು ಗಂಟೆಯಿಂದಲೇ ಮಾರ್ಕೆಟ್ಗೆ ಜನರು ಕೂಡ ಆಗಮಿಸ್ತಾ ಇದ್ದಾರೆ. ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿರುವಂತದ್ದು. ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದ್ರು ಸಾಕು, ಸಾಕಷ್ಟು ಜನ ಇರ್ತಾರೆ ಮಾರ್ಕೆಟ್ನಲ್ಲಿ. ವಿವಿಧ ಬಗೆ ಬಗೆಯ ಹೂವುಗಳನ್ನ ಪರ್ಚೇಸ್ ಮಾಡೋದಕ್ಕೆ, ಅಲಂಕಾರಿಕ ವಸ್ತುಗಳನ್ನ ತೆಗೆದುಕೊಳ್ಳೋದಕ್ಕೆ ಅಂತ ಹೇಳಿ ಜನಸಾಗರವೇ ಹರಿದು ಬಂದಿದೆ ಮಾರ್ಕೆಟ್ನಲ್ಲಿ. ಆ ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಈ ಬಾರಿ ಉತ್ತಮ ಮಳೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಜನರು ಕೂಡ ಖುಷಿ ಖುಷಿಯಿಂದ ಹೂವುಗಳನ್ನ, ಅದೇ ರೀತಿಯಾಗಿ ಹಣ್ಣುಗಳನ್ನ ಪರ್ಚೇಸ್ ಕೂಡ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಕೂಡ ಗಮನಿಸಬಹುದಾಗಿರುವಂತದ್ದು. ಒಂದ್ ಕಡೆ ದುಬಾರಿ ಆಗಿದೆ, ಬೆಲೆ ಡಬಲ್ ಆಗಿದೆ. ಕಳೆದ ವಾರ ನೂರು ರೂಪಾಯಿ ಮಾರ್ ಇದ್ದಂತಹ ಆ, ಏನು ಹೂವಿನ ದರ ಅದಕ್ಕಿಂತ ಡಬಲ್ ಆಗಿರುವಂತದ್ದು. ಆದರೂ ಕೂಡ ನಮ್ಮ ಜನತೆ ಎಷ್ಟೇ ದುಬಾರಿ ಆದ್ರೂ ಸರಿ ನಾವು ವರಮಹಾಲಕ್ಷ್ಮಿಯನ್ನ ಮನೆಗೆ ಕರ್ಕೊಂಡು ಬರ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಹಬ್ಬಕ್ಕೆ ದುಬಾರಿ ಆದ್ರೂ ಕೂಡ ಪರ್ಚೇಸಿಂಗ್ ಮಾತ್ರ ನಿಲ್ಲಿಸೋದಿಲ್ಲ ನಮ್ಮ ಜನಸಾಮಾನ್ಯರು. ಅಷ್ಟರ ಮಟ್ಟಿಗೆ ಪರ್ಚೇಸಿಂಗ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು. ಖರೀದಿಯ ಭರಾಟೆ ಕೂಡ ಜೋರಾಗಿ ಸಾಗ್ತಾ ಇದೆ. ಮಾರ್ಕೆಟ್ನಲ್ಲಿ ನಿಲ್ಲೋದಕ್ಕೂ ಜಾಗ ಇಲ್ಲ, ಅಷ್ಟರ ಮಟ್ಟಿಗೆ ಜನಸಾಮಾನ್ಯರು ತುಂಬಿದ್ದಾರೆ ಮಾರ್ಕೆಟ್ನಲ್ಲಿ. ಮತ್ತೊಂದು ಕಡೆ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿರುವಂತದ್ದು. ಎಂದಿನಂತೆ ಮಾರ್ಕೆಟ್ನಲ್ಲಿ ಇಷ್ಟು ಜನ ಇರೋದಿಲ್ಲ. ಹಬ್ಬ ಇರುವಂತಹ ಹಿನ್ನೆಲೆಯಲ್ಲಿ ಮಾರ್ಕೆಟ್ನಲ್ಲಿ ಈಗ ಜನಸಾಗರವೇ ಹರಿದು ಬಂದಿರುವಂತದ್ದು. ಅಲ್ಲಲ್ಲಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿರುವಂತದ್ದು. ಜನಸಾಮಾನ್ಯರಿಗೆ ಒಂದಷ್ಟು ಕಿರಿಕಿರಿ ಕೂಡ ಉಂಟಾಗಿರುವಂತದ್ದು ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟೇ ದುಬಾರಿ ಆದ್ರೂ ಸರಿ ವರಮಹಾಲಕ್ಷ್ಮಿ ಪೂಜೆಗೆ ಬೇಕಾದಂತಹ ವಸ್ತುಗಳನ್ನ ಬೆಳಿಗ್ಗೆಯೇ ಬಂದು ಮಾರ್ಕೆಟ್ಗೆ ಪರ್ಚೇಸ್ ಮಾಡ್ತಾರೆ. ಹೂವು, ಹಣ್ಣು, ಬಾಳೆ ಕಂಬ ಸೇರಿದಂತೆ ವಿವಿಧ ಬಗೆಯಂತಹ ಅಲಂಕಾರಿಕ ವಸ್ತುಗಳನ್ನ ಕೂಡ ಪರ್ಚೇಸ್ ಕೂಡ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಇವತ್ತು ಬೆಳಿಗ್ಗೆ ಐದು ಗಂಟೆಯಿಂದಲೇ ಮಾರ್ಕೆಟ್ನಲ್ಲಿ ಜನಸಾಗರವೇ ಹರಿದು ಬಂದಿರುವಂತಹ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ವೀರೇಶ್ ನೇರ ಸಂಪರ್ಕದಲ್ಲಿದ್ದಾರೆ ಮಾರ್ಕೆಟ್ನಿಂದ. ಎಸ್, ಏನು ವೀರೇಶ್, ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದ್ರೆ ಸಾಕು ಜನಸಾಗರವೇ ಇರುತ್ತೆ ಮಾರ್ಕೆಟ್ನಲ್ಲಿ. ಸದ್ಯದ ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ ಅಲ್ಲಿ ಮಾರ್ಕೆಟ್ನಲ್ಲಿ, ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ರಮ್ಯಾ, ಸಿಲಿಕಾನ್ ಸಿಟಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಜೋರಾಗಿದೆ. ಯಾಕಂದ್ರೆ ಶ್ರಾವಣ ಮಾಸ ಬಂತಂದ್ರೆ ಆ ಮಹಿಳೆಯರಿಗೆ ನೆಚ್ಚಿನ ಹಬ್ಬ ವರಮಹಾಲಕ್ಷ್ಮಿ. ಹೀಗಾಗಿ ಮನೆಗೆ ಬೇಕಾದ ವಸ್ತುಗಳು ಸಹ ಏನು ಖರೀದಿ ಮಾಡಲು kr market ಅಂತ ಸಾಕಷ್ಟು ಜನ ಬಂದಿದ್ದಾರೆ. ನೀವು ನೋಡ್ತಿರ್ಬೋದು ಯಾವ ರೀತಿ ಜನ ಜಂಗುಳಿಯಿಂದ ಕೂಡಿದೆ kr market ಅಂದ್ರೆ. ಬೆಲೆ ದುಬಾರಿ ಆಗಿದೆ, ಆದ್ರೂ ವರಮಹಾಲಕ್ಷ್ಮಿ ಹಬ್ಬ ಮಾಡಲೇಬೇಕು, ಸಂಭ್ರಮ ಸಡಗರದಿಂದ ಮಾಡಲೇಬೇಕು. ಯಾಕಂದ್ರೆ ಪೂಜೆಗೆ ವಿಶೇಷವಾದ ಹೂಗಳು ಬೇಕಾಗತ್ತೆ, ಹಣ್ಣುಗಳು ಬೇಕಾಗತ್ತೆ, ಪ್ರತಿಯೊಂದು ವಸ್ತುಗಳು ಸಹ ಬೇಕಾಗತ್ತೆ. ಹೀಗಾಗಿ kr market ಎಲ್ಲಾ ಸಿಗುತ್ತೆ. ಹೀಗಾಗಿ ಈ ಒಂದು ಪ್ಲೇಸನ್ನ ಸಿಟಿ ಜನ ಆಯ್ಕೆ ಮಾಡ್ತಿದ್ರೆ, ಸಾಕಷ್ಟು ಜನ ಬರ್ತಾರೆ. ಅದಲ್ಲದೆ ರೇಟ್ ಇಲ್ಲಿ ಒಂದು ಸ್ವಲ್ಪ ಕಡಿಮೆ, ಬೇರೆ ಮಾರ್ಕೆಟಲ್ಲಿ ಹೋಲಿಸಿದ್ರೆ ಈ kr market ಅಲ್ಲಿ ರೇಟ್ ಸ್ವಲ್ಪ ಕಡಿಮೆ. ಹೀಗಾಗಿ ಸಾಕಷ್ಟು ಜನ ಬಂದಿದ್ದಾರೆ ಬೇರೆ ಬೇರೆ ಭಾಗದಿಂದ. ಒಂದ್ ಕಡೆ ಗಗನಕ್ಕೇರಿದ್ದಾವೆ ಹಣ್ಣು ಹೂಗಳ ದರ. ಯಾಕಂದ್ರೆ ನಾಲ್ಕು ಸಾವಿರ ಎರಡು ಸಾವಿರ ಇರುವ ಹಾರ ಈಗ ನಾಲ್ಕು ಸಾವಿರ ಆಗಿದೆ. ಒಂದು ಮಾರು ಚೆಂಡು ಹೂವು ಇನ್ನೂರು ರೂಪಾಯಿ ಆಗಿದೆ. ಯಾಕಂದ್ರೆ ಕಳೆದ ಹಿಂದೆ ಐವತ್ತು ರೂಪಾಯಿ ಇತ್ತು ಒಂದು ಮಾರು, ಈಗ ಐವತ್ತು ರೂಪಾಯಿ ಆಗಿದೆ. ಒಂದು ಮೊಳ ಮಲ್ಲಿಗೆ ಇನ್ನೂರು ರೂಪಾಯಿ ಆಗಿದೆ. ಮಲ್ಲಿಗೆ ಹಾರ ಎರಡು ಸಾವಿರ ರೂಪಾಯಿ ಆಗಿದೆ. ಹೀಗೆ ಹಣ್ಣು ಎಲ್ಲ ಪ್ರತಿಯೊಂದು ವಸ್ತುಗಳು ಸಹ ಗಗನಕ್ಕೇರಿದೆ. ನೀವು ನೋಡ್ತಿರ್ಬೋದು. ಮತ್ತೊಂದ್ ಕಡೆ ಈ ಒಂದು ಭಾಗಕ್ಕೆ B M T C bus ಬಿಡ್ತಾ ಇಲ್ಲ. ಯಾಕಂದ್ರೆ ಟ್ರಾಫಿಕ್ ಜಾಮ್ ಉಂಟಾವ ಕಾರಣಕ್ಕೆ ಸುಮಾರು ಟ್ರಾಫಿಕ್ ಪೊಲೀಸರು ನಿಯೋಜನೆಗೊಂಡಿದ್ದಾರೆ. ಬಿ ಎಂ ಟಿ ಸಿ ಬಸ್ಗಳು ಸಹ ಬಿಡ್ತಾ ಇಲ್ಲ. ಒಂದ್ ಕಡೆ ಆ ತೆರವು ಸಹ ಮಾಡ್ತಿದ್ರೆ, ಯಾಕಂದ್ರೆ ವ್ಯಾಪಾರ ಜೋರಾಗ್ತಿದೆ. ಮತ್ತೊಂದ್ ಕಡೆ ಟ್ರಾಫಿಕ್ ಉಂಟಾಗ್ತಿದೆ. ಯಾಕಂದ್ರೆ ಬಿ ಎಂ ಟಿ ಸಿ ಬಸ್ಗಳು ಬೇರೆ ಬೇರೆ ಭಾಗ ಕಡೆಗೆ ಹೋಗ್ತಿದ್ದಾವೆ. ಹೀಗಾಗಿ ಒಂದ್ ಕಡೆ ಸಹ ಟ್ರಾಫಿಕ್ ಸಮಸ್ಯೆ ಸಹ ಉಂಟಾಗಿದೆ. ನೀವು ನೋಡ್ತಿರ್ಬೋದು, ಇನ್ನು ಎಂಟುವರೆ ಸಾಕಷ್ಟು ಜನ ಬಂದಿದ್ದಾರೆ. ಪೂಜೆ ಸ್ಟಾರ್ಟ್ ಆಗಿದೆ, ಬೆಳಗಿಂದ ಪೂಜೆ ಪುನಸ್ಕಾರ ಸ್ಟಾರ್ಟ್ ಆಗಿದೆ. ಹೀಗಾಗಿ ಸಾಕಷ್ಟು ಜನ ಬಂದು ಹೂಗಳು ಹಣ್ಣುಗಳು ಖರೀದಿ ಮಾಡ್ತಿದ್ದಾರೆ. ಈ ದೃಶ್ಯಗಳು ಸಹ ನೋಡ್ತಿರ್ಬೋದು. ಯಾಕಂದ್ರೆ ನಿನ್ನೆಯಿಂದ kr market ತುಂಬಿ ತುಳುಕ್ತಿದೆ. ಸಿಲಿಕಾನ್ ಸಿಟಿಯಲ್ಲಿ ಹಬ್ಬದ ಸಂಭ್ರಮ, ಅಂದ್ರೆ varamahalakshmi ಹಬ್ಬದ ಸಂಭ್ರಮ ಜೋರಾಗಿದೆ ಅಂತ ಹೇಳ್ಬೋದು. ಆ ರಮ್ಯಾ.
ವೀರೇಶ್, ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಎಂದಿನಂತೆ ಹೂಗಳನ್ನ ಪರ್ಚೇಸ್ ಮಾಡೋದು ಕಾಮನ್, ಆದ್ರೆ ಇವತ್ತು ಪರ್ಚೇಸಿಂಗ್ ಇದೆಯಲ್ಲ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನ ಹೂವಿನ ದರ, ಹಣ್ಣುಗಳ ದರ ಯಾವ ರೀತಿಯಾಗಿ ಏರಿಕೆಯಾಗಿದೆ ಇವತ್ತು ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ಎಸ್ ರಮ್ಯಾ, ನಿನ್ನೆ ಒಂದು ಮಲ್ಲಿಗೆ ನಾಲ್ಕು ಸಾವಿರ ರೂಪಾಯಿ ಇತ್ತು. ಬಟ್ ಇವತ್ತು ಒಂದು ಮಲ್ಲಿಗೆ ಒಂದು ಐದು ಸಾವಿರ ರೂಪಾಯಿ ಇರ್ಬೋದು. ಯಾಕಂದ್ರೆ ಅಷ್ಟು ಆಹಾರ ರೇಟ್ ಜಾಸ್ತಿ ಆಗಿದೆ, ಲೋಟಸ್ ಹಾರ ಜಾಸ್ತಿ ಆಗಿದೆ. ಯಾಕಂದ್ರೆ ನಿನ್ನೆ ಸ್ವಲ್ಪ ಕಡಿಮೆ ಇತ್ತು, ಇವತ್ತು ಒಂದು ಐನೂರು ರೂಪಾಯಿ ಜಾಸ್ತಿ ಇರುತ್ತೆ. ಒಂದು ದಿಂಡು ಮಲ್ಲಿಗೆ ಆರ್ನೂರು ರೂಪಾಯಿ ಅಂತ ಮಾಡಿದ್ದಾರೆ. ನಿನ್ನೆ ನಾಲ್ಕುನೂರಿಂದ ಐದು ರೂಪಾಯಿ ಐನೂರು ರೂಪಾಯಿ ಇತ್ತು. ಮಲ್ಲಿಗೆ ಹಾರ ಜಾಸ್ತಿ ಆಗಿದೆ, ಕನಕಾಂಬರ ಜಾಸ್ತಿ ಆಗಿದೆ, ಹಣ್ಣುಗಳ ರೇಟ್ ಜಾಸ್ತಿ ಆಗಿದೆ. ಒಂದು ಸೇಬು ಕೆಜಿಗೆ ಐನೂರು ರೂಪಾಯಿ ಆಗಿದೆ. ಮತ್ತೊಂದು ಕಡೆ ದಾಳಿಂಬೆ ಐನೂರು ರೂಪಾಯಿ ಆಗಿದೆ. ಈಗ ಸಾಕಷ್ಟು ಒಂದು ಜಂಪ್ ಆಗಿದೆ ರೇಟ್ ಅಂತ ಹೇಳ್ಬೋದು. ಬಟ್ ಹಬ್ಬಕ್ಕೆ ಖರೀದಿ ಮಾಡಬೇಕಾಗತ್ತೆ, ಯಾಕಂದ್ರೆ ಮನೆಯಲ್ಲಿ ಪೂಜೆ ಮಾಡಬೇಕಾಗತ್ತೆ, ಸಡಗರ ಸಂಭ್ರಮದಿಂದ ಜೋರಾಗಬೇಕಾಗತ್ತೆ. ಹೀಗಾಗಿ ಎಷ್ಟೇ ರೇಟ್ ಆದ್ರೂ ಸಿಲಿಕಾನ್ ಸಿಟಿ ಖರೀದಿ ಮಾಡಿ ಹಬ್ಬವನ್ನ ಗ್ರ್ಯಾಂಡ್ ಆಗಿ ಮಾಡಲು ಮುಂದಾಗಿದ್ದಾರೆ ರಮ್ಯಾ.
ವೀರೇಶ್, ವ್ಯಾಪಾರಸ್ಥರು ಏನ್ ಹೇಳ್ತಾ ಇದ್ದಾರೆ? ಯಾಕೆಂತಂದ್ರೆ ಪ್ರತಿ ಬಾರಿ ಹಬ್ಬ ಬಂದಂತಹ ಸಂದರ್ಭದಲ್ಲಿ ಜನರು ಬರ್ತಾರೆ, ಆದ್ರೆ ಹೂವಿನ ದರ ಕೇಳ್ತಾರೆ, ಹಾಗೆ ಹೋಗ್ಬಿಡ್ತಾರೆ ಅನ್ನುವಂತಹ ಮಾತುಗಳನ್ನ ಕೇಳಿದೀವಿ. ಈ ಬಾರಿ ಏನ್ ಹೇಳ್ತಾರೆ ಅಂತ ಹೇಳಿ ವ್ಯಾಪಾರಸ್ಥರು?
ಎಸ್ ರಮ್ಯಾ, ವ್ಯಾಪಾರಸ್ಥರು ಎಲ್ಲ ಒಂದ್ ಕಡೆ ಡಲ್ ಆಗಿದೆ, ಸಾಕಷ್ಟು ದರ ಏರಿಕೆ ಆಗಿದೆ. ಹೀಗಾಗಿ ಯಾರು ತೆಗೆದುಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಿದ್ರೆ, ಬಟ್ ವ್ಯಾಪಾರ ಆಗ್ತಿದೆ ಕಡಿಮೆ ಸಂಖ್ಯೆಯಲ್ಲಿ ಅಂತೇನೆ ಒಂದ್ ಕಡೆ ವ್ಯಾಪಾರಸ್ಥರು ಹೇಳ್ತಿದ್ರೆ. ಯಾಕಂದ್ರೆ ಬೆಳಗ್ಗೆಯಿಂದ ಮೂರು ಗಂಟೆಯಿಂದ kr market ಅಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ. ಹೀಗಾಗಿ ವ್ಯಾಪಾರ ಕಡಿಮೆ ಆದ್ರೂ ಸಹ ಏನೋ ಸಿಲಿಕಾನ್ ಸಿಟಿ ಜನ ಎಷ್ಟೇ ದುಡ್ಡು ಆದ್ರೂ ಪರ ಪರವಾಗಿಲ್ಲ ಖರೀದಿ ಮಾಡ್ತಿದ್ರೆ. ಒಂದ್ ಕಡೆ ವ್ಯಾಪಾರ ಮುಖದಲ್ಲಿ ಮಂದಹಾಸ ಮೂಡಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ಈ ಹಿಂದೆ ವ್ಯಾಪಾರ ಕಡಿಮೆ ಇತ್ತು, ಮತ್ತೊಂದ್ ಕಡೆ ದರ ಕಡಿಮೆ ಇತ್ತು. ಬಟ್ ಇವತ್ತು.
ರೈಟ್ ವೀರೇಶ್, ಧನ್ಯವಾದ ತಮ್ಮೆಲ್ಲ ಮಾಹಿತಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ.
ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.